ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವ್ಲಾಗಲ್ಲಿ ಹಸಿರು ದ್ರಾಕ್ಷಿ ಅಂದರೆ ಹಸಿ ದ್ರಾಕ್ಷಿ ಬಳಸ್ಕೊಂಡು ಯಾವ ರೀತಿ ಒಣ ದ್ರಾಕ್ಷಿನ ಮಾಡ್ಕೊಂಡು ಇಟ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ತುಂಬ ಸಿಂಪಲ್ಲು. ದ್ರಾಕ್ಷಿ ಸೀಸನ್ ಆಗಿರೋದ್ರಿಂದ ನೀವು ಮಾಡ್ಕೊಂಡು ಇಟ್ಕೊಂಡ್ರೆ ಒಂದು ವರ್ಷದ ತನಕ ಕೆಡೋದಿಲ್ಲ. ಎಲ್ಲ ಥರ ಐಟಮ್ಗೂ ಯೂಸ್ ಮಾಡ್ಕೋಬಹುದು ನ್ಯಾಚುರಲಾಗಿ. ಸೊ ಎಷ್ಟು ಬೇಕೋ ಅಷ್ಟು ದ್ರಾಕ್ಷಿನ ತಗೊಳ್ಳಿ, ಅದನ್ನು ಸ್ವಲ್ಪ ಉಪ್ಪಾಕಿ ಒಂದು ರೌಂಡು ನೀಟಾಗಿ ತೊಳ್ಕೊಳ್ಳಿ. ಮೇಲ್ಗಡೆ ಹಾಕಿರುವ ಕೆಮಿಕಲೆಲ್ಲ ಹೋಗಲಿ. ಇಡ್ಲಿ ಪಾತ್ರೆಯಲ್ಲಿ ಒಂದು ಐದು ನಿಮಿಷ ಮಾತ್ರ ಬೇಯಿಸಬೇಕು, ದ್ರಾಕ್ಷಿ ಹೊಡಿಬಾರ್ದು. ಆ ರೀತಿ ನೀವು ಜೋರುರಿಯಲ್ಲಿ ಬೇಯಿಸ್ಕೊಳ್ಳಿ, ಜಾಸ್ತಿ ಬೇಯಿಸಬೇಡಿ.
ಐದು ನಿಮಿಷ ಆಗಿದೆ ನೋಡಿ. ಇಷ್ಟು ಮಾತ್ರ ಬೆಂದಿರಬೇಕು. ಇದು ಸೀಳ್ ಬಿಡುತ್ತಲ್ವ, ಆ ಥರ ಬಿಡಬಾರ್ದು. ಪರ್ಫೆಕ್ಟಾಗಿ ಬೆಂದಿದೆ. ಇವಾಗ ಇದನ್ನು ನೀಟಾಗಿ ನೀರಿರುತ್ತಲ್ವ ಸೋಸ್ಕೊಳ್ಳೋಣ. ಎಷ್ಟು ನೀರು ನಿಂತಿದೆ ನೋಡಿ ಹಬೆಗೆ. ನೀಟಾಗಿ ನೀರೆಲ್ಲ ಸೋರಲಿ. ಇಷ್ಟ ಆಗಿದೆ ನೋಡಿ. ಇದರಲ್ಲಿ ಒಂದು ಅರ್ಧ ಹಾಕಿದೆ ಈ ಜಾಲರಲ್ಲಿ, ಇವಾಗ ಅರ್ಧ ಕಮ್ಮಿ ಆಗಿದೆ, ಒಂದು ಫುಲ್ ಆಗಿದೆ. ಒಂದು ಮೊರಕ್ಕೆ ಈ ಥರ ಬಟ್ಟೆ ಹಾಕ್ಕೊಂಡಿದ್ದೀನಿ, ಕಾಟನ್ ಬಟ್ಟೆನ. ಇದನ್ನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕು ಒಂದು ಮೂರು ನಾಲ್ಕು ದಿನ. ಆವಾಗ ಚೆನ್ನಾಗಿ ಆಗತ್ತೆ. ನೆರಳಲ್ಲಿ ಒಣಗಿಸ್ಬೇಡಿ, ಅಟ್ಲೀಸ್ಟ್ ಎರಡು ದಿನನಾದರೂ ಫುಲ್ಲು ಬಿಸಿಲಲ್ಲಿಡಿ. ಈ ಥರ ಆರಾಕೋಬಿಡ್ತೀನಿ ನೋಡಿ. ಇದೊಂದು ಕಾಲರಿಂದ ಅರ್ಧ ಕೆ ಜಿ ಬರಬಹುದು. ಇದನ್ನು ಬಿಸಿಲಲ್ಲಿ ಇಡ್ತೀನಿ. ಇವತ್ತಿಗೆ ಎರಡು ದಿನ ಆಗಿದೆ. ಸೊ ಈ ರೀತಿ ಒಣಗಿದೆ ನೀಟಾಗಿ. ಇದನ್ನು ಅಂದರೆ ಬಿಡ್ಬಿಡಿ ಮಾಡೋ ಒಣಗಕ್ಕೆ ಹಾಕಬಹುದು, ಜಾಸ್ತಿ ಪ್ಲೇಸ್ ಆಗುತ್ತೆ ಅಂದ್ಬಿಟ್ಟು ನಾನು ಹಂಗಂಗೆ ಹಾಕಿದೆ. ಸ್ವಲ್ಪ ಅಂಟ್ಕೊಂಡಿದೆ. ಈ ಥರ ಬಿಡ್ಬಿಡಿ ಮಾಡ್ಕೊಳ್ಳಿ, ಒಣಗಿದ್ಮೇಲೆ ಅದೇ ಬಿಡುತ್ತೆ. ಇನ್ನು ಇದನ್ನು ನಾಲ್ಕೈದು ದಿನ ಚೆನ್ನಾಗಿ ಒಣಗಿಸಿದ್ರೆ ಫುಲ್ಲು ಒಣ ದ್ರಾಕ್ಷಿ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಇದು ಒಂದು ವರ್ಷ ಆದ್ರೂ ಸಹ ಕೆಡೋದಿಲ್ಲ. ನೀಟಾಗಿ ಒಣಗಿಸ್ಬೇಕು ಮೀನು. ನಮ್ಮ ಜಾನು ಅವರು ಕೆಲಸ ತಗೊಂಡೋಗಿ ಮೇಲೆ ಇಡೋದು, ತಗೊಬರೋದು, ಈ ಥರ ಮಾಡೋದು ಅದೇ ಆಗಿದೆ. ಯಾಕಂದರೆ ಅವರೇ ನನಗೆ ಐಡಿಯಾ ಕೊಟ್ಟಿದ್ದು ದ್ರಾಕ್ಷಿ ಮಾಡು ಒಣ ದ್ರಾಕ್ಷಿನ ಅಂತ. ಸೊ ಇದು ಕೊನೆಯಲ್ಲಿ ನಾನು ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ ನೋಡಿ. ಇನ್ನೂ ಸ್ವಲ್ಪ ಹಸಸಿ ಇದೆ.
ನೋಡಿದ್ರಲ್ವಾ ಯಾವ ರೀತಿ ಒಣದ್ರಾಕ್ಷಿನ ಮಾಡ್ಕೊಂಡಿದ್ದೀವಿ ಅಂತ. ಇದು ಚೆನ್ನಾಗಿ ಒಂದು ಐದು ದಿನ ಬಿಸಿಲಲ್ಲಿ ಒಣಗಿದ್ರೆ ಈ ಥರ ಆಗತ್ತೆ. ಇದನ್ನು ಒಂದು ಗಾಜಿನ ಡಬ್ಬಲ್ಲಿ ಸ್ಟೋರ್ ಮಾಡಿಕೊಂಡು ನೀವು ಒಂದು ವರ್ಷದ ತನಕ ಹುಳ ಬರದೇ ಇರೋ ರೀತಿ ಇದನ್ನು ನೀವು ಯೂಸ್ ಮಾಡಬಹುದು. ತಟ್ಟಂತ ಮಾಡಿ ಪಟ್ಟಂತ ತಿನ್ನಿ. ಹೊಸ ಹೊಸ ರೆಸಿಪಿಗಳಿಗಾಗಿ ರಕ್ಷು ಕೈರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಬಂಧು ಮಿತ್ರರಿಗೆ, ಸ್ನೇಹಿತರಿಗೆ ಆದಷ್ಟು ಶೇರ್ ಮಾಡಿ, ನೀವು ಟ್ರೈ ಮಾಡಿ.
ಹಾಗೆ ಒಂದು ಲೈಕ್ ಬಟನ್ನ ಒತ್ತಿ. ಇದೇ ರೀತಿ ಹೊಸ ಹೊಸ ಕಂಟೆಂಟ್ ರೆಸಿಪಿಗಳಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ friends. Okay, bye, see you, take care.